ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ನಿನ್ನೆ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಮಾದಿಗ ವಕೀಲರ ಸಮಾವೇಶ ನಡೆಯಿತು. ಕೇಂದ್ರದ ಮಾಜಿ ಸಚಿವ ಎ. ನಾರಾಯಣಸ್ವಾಮಿ, ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಹಿರಿಯ ಮುಖಂಡ ಮಾರಸಂದ್ರ ಮುನಿಯಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ರಾಜ್ಯದಲ್ಲಿ ಒಳ ಮೀಸಲು ಜಾರಿಗೆ ಸರ್ಕಾರ ಬದ್ಧವಾಗಿರುವುದಾಗಿ ಅಧಿವೇಶನದಲ್ಲಿ ಖಾತರಿಪಡಿಸದೇ ಇರುವುದು ಆಕ್ಷೇಪಾರ್ಹ. ಈ ನಿಟ್ಟಿನಲ್ಲಿ ಸರ್ಕಾರದ ವಿರುದ್ಧ ಆಂದೋಲನ ಅಗತ್ಯವಾಗಿದೆ ಎಂದರು.
ಎಲ್ಲ ವಿವರಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನಾನೊಂದು ಎರಡು ಮಾತುಗಳನ್ನಷ್ಟೇ ಆಳುವಂಥ ಸರ್ಕಾರಗಳಿಗೆ ಪ್ರಶ್ನೆ ಮಾಡ್ತೀನಿ, ನಾನು ವಿರೋಧ ಮಾಡೋದಿಲ್ಲ. ಯಾವುದೇ ಸರ್ಕಾರಗಳು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅನ್ನುವಂಥ ಒಂದು ಅಭಿಲಾಷೆಯನ್ನು ನಾವು ನೀವೆಲ್ಲರೂ ಕೂಡ ಹೊಂದಿರ್ತೀವಿ.
ಸುದ್ದಿಗಾರರೊಂದಿಗೆ ಎ.
ದಾಸಪ್ಪನವರು
ನಾರಾಯಣಸ್ವಾಮಿ, ಒಳ ಮೀಸಲಾತಿ ಇನ್ನೂ ಎರಡು ತಿಂಗಳೊಳಗೆ ಜಾರಿಯಾಗದಿದ್ದರೆ ಮಹಾರಾಷ್ಟ್ರ, ಒಡಿಶಾ ಮಾದರಿಯಲ್ಲಿ ಹೋರಾಟ ರೂಪಿಸಲಾಗುವುದು. ನಾಳೆ ಬೆಳಗಾವಿಯಲ್ಲಿ ಹಕ್ಕೊತ್ತಾಯ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮುದಾಯದ ಮಠಾಧೀಶರಾಗಿರ್ತಕ್ಕಂಥ ಮಾಧವ ಸ್ವಾಮ ಸ್ವಾಮೀಜಿಯನ್ನು ಕರೆಸಿ ಉದ್ಘಾಟನೆ ಮಾಡಿ ಒಳ ಮೀಸಲಾತಿಯ ಜಾರಿ ಬಗ್ಗೆ ಭಾಳ ಮುಕ್ತವಾದ ಚರ್ಚೆಯನ್ನು ಮಾಡಿ ಎರಡನೇ ಅವಧಿಗೆ ಒಳ ಮೀಸಲಾತಿಯ ಜಾರಿಯ ವಿಚಾರದಲ್ಲಿ ಯಾವ ರೀತಿ ಮುನ್ನಡೆಸಬೇಕು ಈ ಸಮಾಜವನ್ನು ಅನ್ನೋ ದಿಕ್ಕಿನಲ್ಲಿ ಭಾಳ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ.